ಬೆಂಗಳೂರಿನ ಮಂತ್ರಿ ಮಾಲ್ನ ಹಿಂಭಾಗದ ಗೋಡೆ ಕುಸಿತವಾಗಿದೆ. ಗೋಡೆ ಕುಸಿತವಾದ ಪರಿಣಾಮ ಇಬ್ಬರಿಗೆ ಗಾಯವಾಗಿದ್ದು ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಮುನ್ನೆಚ್ಚರಿಕಾ ಕ್ರಮವಾಗಿ ಮಾಲ್ನಲ್ಲಿದ್ದ ಎಲ್ಲಾ ಜನರನ್ನ ಕೂಡ ತೆರವುಗೊಳಿಸಲಾಗಿದೆ. ಗೋಡೆ ಕುಸಿತದಿಂದ ಇಬ್ಬರಿಗೆ ಗಾಯವಾಗಿದ್ದು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಮಾಲಲ್ಲಿದ್ದಂತಹ ಎಲ್ಲರನ್ನ ಕೂಡ ಈಗ ಸುರಕ್ಷತಾ ದೃಷ್ಟಿಯಿಂದ ಎಲ್ಲರನ್ನ ಕೂಡ ತೆರವುಗೊಳಿಸಲಾಗಿದೆ. ಹಾಗೆಯೇ ಮಾಲಲ್ಲಿ ಸಿನಿಮಾ ಶೋವನ್ನ ಕೂಡ ಈಗ ಸದ್ಯ ರದ್ದುಗೊಳಿಸಲಾಗಿದೆ. ಮಾಲಲ್ಲಿದ್ದಂತಹ ಎಲ್ಲರನ್ನ ಕೂಡ ಈಗ ಸಿಬ್ಬಂದಿ ಹೊರಗೆ ಕಳಿಸುವಂತಹ ಕೆಲಸದಲ್ಲಿ ನಿರತರಾಗಿದ್ದಾರೆ. ಮಂತ್ರಿ ಮಾಲಲ್ಲಿ ಸಿನಿಮಾ ಶೋ ಕೂಡ ಸ್ಥಗಿತವಾಗಿದ್ದು ಎಸಿ ಪೈಪ್ ತುಂಡಾದ ಪರಿಣಾಮ 1ರಿಂದ 3ನೇ ಮಹಡಿಯವರೆಗೂ ಕೂಡ ನೀರು ಸಂಗ್ರಹ ಆಗಿದೆ. ಇದರಿಂದಾಗಿ ಮಂತ್ರಿ ಮಾಲ್ನ ಹಿಂಭಾಗದ ಗೋಡೆ ಕುಸಿತವಾಗಿರುವ ಶಂಕೆ ವ್ಯಕ್ತವಾಗಿದೆ. 45 ವರ್ಷದ ಲಕ್ಷ್ಮಮ್ಮ ಅನ್ನೋರಿಗೆ ಈಗ ಗಂಭೀರ ಗಾಯವಾಗಿದೆ. ನಾವೀಗ ಲಕ್ಷ್ಮಮ್ಮ ಅವರ ಆಸ್ಪತ್ರೆಗೆ ಅಡ್ಮಿಟ್ ಆಗಿರುವಂತಹ ಭಾವಚಿತ್ರವನ್ನು ಕೂಡ ನೋಡಬಹುದು. ಅವ್ರನ್ನ ಸಮೀಪದ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇವರು ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾ ಇದ್ರು ಮಾಲಲ್ಲಿ. ಈ ಹಿಂಭಾಗದ ಗೋಡೆ ಕುಸಿತ ಆದಂತಹ ಸಂದರ್ಭದಲ್ಲಿ ಅವರು ಅಲ್ಲೇ ಇದ್ರು. ಅವ್ರಿಗೂ ಕೂಡ ಈ ಗೋಡೆ ಕುಸಿತದ ಪರಿಣಾಮ ಸ್ವಲ್ಪ ಗಾಯ ಆಗಿದೆ. ಅವ್ರನ್ನ ಆಸ್ಪತ್ರೆಗೆ ತಕ್ಷಣ ದಾಖಲು ಮಾಡಲಾಗಿದೆ. ಇನ್ನು ಈ ಲಕ್ಷ್ಮಮ್ಮ ಜೊತೆಗೆ ಇನ್ನೊಬ್ರಿಗೂ ಕೂಡ ಗಾಯವಾಗಿದೆ ಅಂತ ಹೇಳಲಾಗಿದೆ. ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಪ್ರತ್ಯಕ್ಷದರ್ಶಿ ರಾಹುಲ್ ಅವರೀಗ ಸಂಪರ್ಕದಲ್ಲಿದ್ದಾರೆ. ರಾಹುಲ್ ಅವರೇ, ತಾವು ಯಾವಾಗ ನೋಡಿದ್ರಿ ಗೋಡೆ ಕುಸಿತವಾಗಿರೋದು? ಯಾವ ರೀತಿ ಇತ್ತಲ್ಲಿ ಪರಿಸ್ಥಿತಿ?
ಮೇಡಮ್, ಆಕ್ಚುಲಿ ಇಲ್ಲೇ ಇದ್ದ ನಾವು ಮಂತ್ರಿ ಮಾಲ್ ಬಂದಿದ್ದು. ಏನಾಗಿದೆ ಅಂದ್ರೆ ನಾವು ಫುಲ್ ಗೋಡೆ ಬಿದ್ದು ಇದಾಗಿತ್ತು ಮತ್ತೆ ಫೈರ್ ರಾಜಧಾನಿ ಹೋಟೆಲ್ ಇದೆಲ್ಲ ಫೈರ್ ಆಗ್ಬಿಟ್ಟಿದೆ ಅಂತೆ. ಸೊ ಹಾಗಾಗಿ ಎಲ್ಲ ಫಿಲಮ್ ಅಲ್ಲಿ ಇರೋರು ಎಲ್ಲಾರನ್ನು ಆಚೆ ಕಳಿಸ್ತಾ ಇದಾರೆ. ಅದೆಲ್ಲ ಫುಲ್ ಪ್ಯಾನಿಕ್ ಆಗ್ಬಿಟ್ಟಿದ್ದಾರೆ, ಎಲ್ಲ ಆಚೆ ಕಳಿಸ್ತಾರೆ, ಎಲ್ಲ ಫುಲ್ ಎಲ್ಲ ಖಾಲಿ ಮಾಡ್ತಾ ಇದಾರೆ.
ಅಲ್ಲ, ಮಂತ್ರಿ ಮಾಲ್ ಅಲ್ಲಿ ಏನಾಗಿದೆ ರಾಹುಲ್ ಅವರೇ?
ಮಂತ್ರಿ ಮಾಲ್ ಅದೇ ಮೇಡಮ್, ಫೈರ್ ಏನೋ ಇದಾಗಿದೆ ಅಂತೆ.
ಓಕೆ ಓಕೆ, ಅಂದ್ರೆ ಎಸಿ ಪೈಪ್ ತುಂಡಾಗಿ ನೀರು ಸಂಗ್ರಹ ಆಗಿದೆ ಅಂತ ಹೇಳ್ತಾ ಇದ್ರು, ಆತರ ಏನಾದ್ರು ಆಗಿದೆಯಾ ಅಲ್ಲಿ?
ಫೈರ್ ಆಗಿದೆ. ಮೇಡಮ್ ಇರ್ಬೋದು ಆಕ್ಚುಲಿ. ಅದೇ ಫೈರ್ ಏನಾಗಿ ಸ್ವಲ್ಪ ಸ್ಮೆಲ್ ಎಲ್ಲ ಬರ್ತಾ ಇದೆ. ಎಸಿ ಪೈಪ್ ಏನೋ ಇದಾಗಿದೆ ಅಂತ ನೀರನ್ನ ಹೇಳ್ತಾ ಇದಾರೆ. ಅದು ಹಿಂದ್ಗಡೆ ಗೋಡೆ ಬಿದ್ದೋಗಿದೆ ಅದು ಹಿಂದೆ.
ಓಕೆ, ಹೊಗೆ ಎಲ್ಲ ಕಾಣಿಸ್ತಾ ಇದೆಯಾ ಅಲ್ಲಿ?
ಹೊಗೆ ಸ್ಮೆಲ್ ಬರ್ತಾ ಇತ್ತು ಮೇಡಮ್.
ಹೌದಾ? ಯಾವ ರೀತಿ ಕಾಂಪೌಂಡ್ ಕುಸಿದಿರೋದು, ಯಾವ ಕಡೆದು?
ಹಿಂದೆ back side, Mantri mall compound back side ಇದೆಯಲ್ಲ, ಅದು ಕಾಂಪೌಂಡ್ ಇದಾಗಿದೆ.
ಅಂದ್ರೆ ಸಂಪೂರ್ಣವಾಗಿ ಕುಸಿದು ಹೋಗಿದ್ಯಾ ಅಥವಾ ಭಾಗಶಃನ?
ಭಾಗಶಃ.
ಎಷ್ಟು ಜನ ಇದ್ರು, ಎಷ್ಟು ಜನ ಗಾಯ ಆಗಿದೆ ಗೊತ್ತಾ ನಿಮ್ಗೆ ಅಲ್ಲಿ ಇದ್ದಾಗ?
ನಾನು ನೋಡಿಲ್ಲ ಮೇಡಮ್, ಇಲ್ಲ ಯಾರೋ ಹೇಳಿದ್ರು ಒಂದ್ 10 ಜನಕ್ಕೆ ಆಗಿದೆ ಅಂತ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು. 10-12 ಜನ ಗಾಯ ಆಗಿದೆ ಅಂತ ಹೋಗಿದ್ದಾರೆ ಅಂತ ಹೇಳಿದ್ರು.
ಓಕೆ, ನೀವೆಲ್ಲಿದ್ರಿ ಆ ಘಟನೆ ಆಗುವಾಗ?
ನಾವು ಇಲ್ಲೇ ಇದ್ದು ಮೇಡಮ್, ಥರ್ಡ್ ಫ್ಲೋರ್ ಅಲ್ಲಿ ಇದ್ದು. ಆಮೇಲೆ ಅದೇನೋ ಮತ್ತೆ ಬೇರೆ ಹೇಳಿದ್ರು, ಥರ್ಡ್ ಫ್ಲೋರ್ ಏನೋ ಕುಸಿತಾ ಇದೆ ಕೆಳಗಡೆ ಅಂತ ಹೇಳಿದ್ರು. ಅದು ಒಂದ್ ಗೋಡೆ ಅಲ್ಲಿ ಒಂದು ಆಕ್ಚುಲಿ ಇದಿದೆ ಅಲ್ಲಿ, ಏನದು ಅದೇನೋ ಬಿದೋಗಿದೆ ಅಂತ ಹೇಳಿದ್ರು. ಅದು ಫುಲ್ ಎಲ್ಲ ಖಾಲಿ ಮಾಡಿದ್ದಲ್ಲ.
ನಿಮ್ಗೆಲ್ಲ ಹೇಗ್ ಗೊತ್ತಾಯ್ತು ಈ ರೀತಿ ಆಗಿದೆ ಅಂತ?
ಆಕ್ಚುಲಿ ಇಲ್ಲೇ ಇದ್ದು ನಮ್ಮ ಸಿಸ್ಟರ್ ಒಳಗೆ ಫಿಲಮ್ ಅಲ್ಲಿ ಇದ್ರು. ಅವ್ರನ್ನ ಅರ್ಧಕ್ಕೆ ಆಚೆ ಕಳ್ಸಿದ್ರಂತೆ ಹೊರಗೆ ಹೋಗಿ ಅಂತ.
ಇಲ್ಲ ಆಚೆ ಬಂದಾಗ ನಾನು ಇಲ್ಲೇ ಇದ್ದೆ, ಅವಾಗ ಹೇಳಿದ್ರು ಮೇಡಮ್.
ಓಕೆ, ಅಂದ್ರೆ ಥಿಯೇಟರ್ ಇದ್ದವರು, ಮಾಲ್ ಅಲ್ಲಿ ಇದ್ದವರು ಎಲ್ಲರನ್ನೂ ಕೂಡ ಹೊರಗಡೆ ಕಳಿಸಿದ್ರಾ?
ನಾನು ಇಲ್ಲೇ ಮಂತ್ರಿ ಮಾಲ್ ಶಾಪಿಂಗ್ ಮಾಡ್ತಿದ್ದೆ. ಎಲ್ಲ ಫುಲ್ ಎಂಟೈರ್ ಆಚೆ ಕಡೆ ಇದಾರೆ, ನಾನು ಇಲ್ಲೇ ಹೊರಗಡೆ ನಿಂತಿದ್ದೀನಿ. ಫುಲ್ ಎಂಟೈರ್ ಫುಲ್ ಆಚೆ ಕಡೆ ಇದ್ದಾರೆ.
ಇನ್ನೂ ಗೋಡೆ ಕುಸಿತಾ ಇದೆಯಾ ಅಥವಾ ಈಗ ಸರಿ ಹೋಯ್ತಾ?
ಏನೋ ಗೊತ್ತಿಲ್ಲ ಮೇಡಮ್, ಎಲ್ಲರೂ ಆಕ್ಚುಲಿ ಫುಲ್ ಕಳ್ಸ್ಬಿಡ್ತಾ ಇದ್ದಾರೆ. ಅದೇನೋ ಸೌಂಡ್ ಬರ್ತಾ ಇತ್ತು ಮೊದಲು ಪಟ್ ಪಟ್ ಅಂತ, ಅದೇನಂತ ಗೊತ್ತಾಗಿಲ್ಲ ಸರಿಗೆ.
ಓಕೆ, ಅಂದ್ರೆ ಗೋಡೆ ಕುಸ್ತಿರೋದು ಯಾರಿಗೂ ಗೊತ್ತಾಗಿಲ್ಲ ಅಲ್ಲಿದ್ದವ್ರಿಗಾಗಿದ್ರೆ?
ಹಾ, ಆಲ್ಮೋಸ್ಟ್ ಯಾರು ಗೊತ್ತಿಲ್ಲ, ಅವ್ರು ಒಳಗಡೆ ಇದ್ದವ್ರು ಹೇಳಿದ್ರು, ನಾನು ಅವಾಗ ಅನ್ಕೊಂಡೆ ಅವ್ರು ಬಿದ್ದಿದೆ ಅಂತ, ಕನ್ಫರ್ಮ್ ಆಗಿ ಬಿದ್ದಿದೆ.
ಅಲ್ಲಿ ದುರಸ್ತಿ ಕಾರ್ಯನೂ ಆಗ್ತಾ ಇತ್ತಲ್ವಾ ಮಂತ್ರಿ ಮಾಲಲ್ಲಿ?
ಇರ್ಬೋದು ಮೇಡಮ್, ಇರ್ಬೋದು. ಆಕ್ಚುಲಿ ನನಗೆ ಗೊತ್ತಿಲ್ಲ, ನಾವು ಶಾಪಿಂಗ್ ಮಾಡಕ್ ಬಂದಿಲ್ಲ.
ಓಕೆ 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 ಈಗ ತಾವೆಲ್ಲರೂ ಕೂಡ ಮಾಲಿಂದ ಹೊರಗೆ ಬಂದ್ರಿ, ಯಾರಿಗೂ ಏನು ತೊಂದರೆ ಆಗಿಲ್ಲ ಆಗಿದ್ರೆ?
ಅದ್ರ ಬಗ್ಗೆ ಗೊತ್ತಿಲ್ಲ ಮೇಡಮ್. ಸದ್ಯಕ್ಕೆ ಇಲ್ಲಿ ನೋಡಂಗೆ ಯಾರು ತೊಂದರೆ ಆಗಿಲ್ಲ. ಅವ್ರು ಯಾರೋ ಹೇಳಿದ್ರು ಏನೋ ಆಗಿದೆ ಅಂತ, ಅದೇನೋ ಕನ್ಫರ್ಮ್ ಅಂತ ಗೊತ್ತಿಲ್ಲ ಮೇಡಮ್.
ಹ್ಮ್ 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 ಓಕೆ, ಧನ್ಯವಾದ ರಾಹುಲ್ ಅವರೇ ನಮ್ಮ ಜೊತೆಗೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ.
ಹಾಂ.
ಇದು ಪ್ರತ್ಯಕ್ಷದರ್ಶಿ ರಾಹುಲ್ ಅವರು TV9ಗೆ ಕೊಟ್ಟಿರುವಂತಹ ಪ್ರತಿಕ್ರಿಯೆ. TV9 ಜೊತೆ ಮಾತನಾಡಿರೋದು ಯಾವ ರೀತಿ ಆಯ್ತು ಈ ಘಟನೆ ಅನ್ನುವ ವಿಚಾರವಾಗಿ. ಯಾಕಂದ್ರೆ ಅವರು ಕೂಡ ಆ ಸಂದರ್ಭದಲ್ಲಿ ಮಂತ್ರಿ ಮಾಲ್ ಅಲ್ಲೇ ಇದ್ರು. ಓಕೆ, ಈಗ ರಾಹುಲ್ ಪ್ರತ್ಯಕ್ಷದರ್ಶಿ ಅವರು ನಮ್ಗೆ ಈ ಬಗ್ಗೆ ಮಾತನಾಡಿದ್ರು. ಯಾವ ರೀತಿ ಆಯ್ತು ಈ ಘಟನೆ, ಆ ಸಂದರ್ಭದಲ್ಲಿ ಅವರು ಥಿಯೇಟರ್ ಒಳಗಡೆ ಇದ್ರು, ಅವರ ಸಹೋದರಿ ಥಿಯೇಟರ್ ಒಳಗಡೆ ಇದ್ರು, ಇವರು ಮಾಲಲ್ಲಿ ಇದ್ರು, ನಂತರ ಎಲ್ಲರನ್ನೂ ಕೂಡ ಹೊರಗಡೆ ಕಳುಹಿಸಲಾಯಿತು ಅಂತ. ಇನ್ನು ಈಗಾಗಲೇ ಹೇಳಿದಂತೆ ಈ ಘಟನೆಯಲ್ಲಿ ಕೆಲವರಿಗೆ ಗಾಯ ಆಗಿದೆ ಅಂತ ಹೇಳಲಾಗಿದೆ. ನಾವೀಗ ನೋಡಬಹುದು ಒಂದು ಕಡೆ ಭಾವಚಿತ್ರದಲ್ಲಿ ಲಕ್ಷ್ಮಮ್ಮ ಅನ್ನುವಂತಹ ಹೌಸ್ ಕೀಪಿಂಗ್ ಮಹಿಳೆ ಗಾಯಗೊಂಡು ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇರೋದು. ಗಂಭೀರವಾಗಿ ಗಾಯ ಆಗಿದೆ ಅಂತ ಹೇಳಲಾಗಿದೆ ಇಬ್ಬರಿಗೆ. ಅದರಲ್ಲಿ ಲಕ್ಷ್ಮಮ್ಮ ಅವ್ರಿಗೂ ಕೂಡ ಗಾಯ ಆಗಿದೆ ಅಂತ. ಆ ಸಂದರ್ಭದಲ್ಲಿ ಅವರು ಆ ಹಿಂಭಾಗದ ಗೋಡೆಯ ಸಮೀಪ ಹೌಸ್ ಕೀಪಿಂಗ್ ಕೆಲಸವನ್ನ ಮಾಡ್ತಾ ಇದ್ರು. ಆಗ ಗೋಡೆ ಇದ್ದಕ್ಕಿದ್ದಂತೆ ಕುಸಿದು ಹೋಗಿದೆ. ಆ ಸಂದರ್ಭದಲ್ಲಿ ಅವರಿಗೂ ತುಂಬಾ ಗಾಯ ಆಗಿದೆ. ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಈಗ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. 45 ವರ್ಷದ ಲಕ್ಷ್ಮಮ್ಮ ಅವರು ಹೌಸ್ ಕೀಪರ್ ಆಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಮಂತ್ರಿ ಮಾಲ್ ಅಲ್ಲಿ. ಈಗ ಈ ಘಟನೆ ಬಗ್ಗೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಮತ್ತೊಬ್ಬ ಪ್ರತ್ಯಕ್ಷದರ್ಶಿಯಾಗಿರುವ ಸುಜಿತ್ ಅವರು ಸಂಪರ್ಕದಲ್ಲಿದ್ದಾರೆ. ಸುಜಿತ್ ಅವರೇ, ತಾವು ಈ ಘಟನೆ ನೋಡಿದ್ರಾ?
ಹಲೋ
ತಾವು ನೋಡಿದ್ರಾ ಗೋಡೆ ಕುಸಿಯೋದು ಸುಜಿತ್ ಅವರೇ?
ಮ್ಯಾಮ್, ನಾವು ನೋಡಿಲ್ಲ ಮ್ಯಾಮ್. ನಮ್ಮ ಫ್ರೆಂಡು ಅಲ್ಲೇ ಕೆಲಸ ಮಾಡ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಬ್ಯಾಕ್ ಸೈಡ್ ಏರಿಯಾದಲ್ಲಿ ಅಲ್ಲಿ ಎಲ್ಲಿ ಬಿದ್ದಿದೆಯೋ ಆ ಜಾಗದಲ್ಲಿ ಕೆಲಸ ಮಾಡ್ತಾ ಇರೋ ಅವ್ನು ಹುಡುಗ ಅವನು.
ಓಕೆ,
ಅವ್ನು ಬಂದು ಹೇಳಿದ ತಕ್ಷಣ ನಾವು ಆಚೆ ಎಲ್ಲರೂ ಆಚೆ ಬಂದಿದ್ದೀವಿ.
ಹಾ ಹಾ
ಅದು ಥರ್ಡ್ ಫ್ಲೋರಿಂದ ಬಿದ್ದಿರೋ ಕಲ್ಲೊಂದು ಸ್ವಲ್ಪ ಬಿದ್ದಿತ್ತು.
ಹಾ
ಅದನ್ನ ನಾವೇನೋ ಅಲ್ಲಿ ವರ್ಕಿಂಗ್ ನಡೀತಾ ಪಕ್ಕ ವರ್ಕಿಂಗ್ ನಡೀ ಅಲ್ಲಿಂದ ಬಿದ್ದಿರ್ಬೋದು ಅಂತ ನಾವು ಅಂದ್ಕೊಂಡ್ವಿ.
ಓಕೆ
ಆಮೇಲೆ ನೋಡಿ ಇನ್ನೊಂದು ಸ್ವಲ್ಪ ಬಿತ್ತು.
ಹ್ಮ್
ನೋಡಿದ್ರೆ ಸೆಕೆಂಡ್ ಫ್ಲೋರ್ ಥರ್ಡ್ ಫ್ಲೋರ್ ಕಾರ್ನರ್ಸಲ್ಲಿ ಬ್ಯಾಕ್ ಸೈಡು.
ಓಕೆ.
ಹಾಂ ಸರಿ, ಒಂದು ಒಬ್ಬರಿಗೆ ಒಂದು ಸ್ವಲ್ಪ ಗಾಯ ಆಗಿರ್ಬೋದು, ಒಬ್ರಿಗೋ ಇಬ್ಬರಿಗೋ ಗಾಯ ಆಗಿದೆ ಅಷ್ಟೇ ಒಂದು ಸ್ವಲ್ಪ.
ಓಕೆ ಸುಜಿತ್ ಅವರೇ, ನೀವು ಎಲ್ಲಿದ್ರಿ ಎಕ್ಸಾಕ್ಟ್ಲಿ ಆ ಘಟನೆ ಆದಾಗ?
ನಾವು ಒಳಗಡೆ ಇದ್ದೆ ಮ್ಯಾಮ್, ನಮ್ಮ ಫ್ರೆಂಡ್ ಅಲ್ಲೇ ಇದ್ದ, ಹೋಟೆಲ್ ಇದ್ದ ನಮ್ಮ ಫ್ರೆಂಡು.
ಓಕೆ, ಏನಾಗಿದೆ ಆಕ್ಚುಲಿ? ಗೋಡೆ ಫುಲ್ ಕುಸಿದು ಹೋಗಿದೆಯಾ ಅಥವಾ ಸ್ವಲ್ಪ ಭಾಗ ಕುಸಿದಿರೋದು? ಯಾವ ರೀತಿ ಆಗಿರೋದು ಘಟನೆ ಇದು?
ಒಂದು ಸ್ವಲ್ಪ ಮ್ಯಾಮ್, ಸ್ವಲ್ಪ ಅದು ಆಲ್ಮೋಸ್ಟ್ ಆಲ್ ಒಂದು 2 to 3 feets ಅಷ್ಟು ಬಿದ್ದಿದೆ ಅಷ್ಟೇ ಮ್ಯಾಮ್.
ಓಕೆ, ಅಲ್ಲಿ ಲಕ್ಷ್ಮಮ್ಮ ಅನ್ನೋರು ಹೌಸ್ ಕೀಪರ್ ಕೆಲಸ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು.
ಹೌದು ಮ್ಯಾಮ್,
ಒಂದೆರಡು ಜನ ಗಾಯ ಆಗಿದೆ ಅಂತ. ಏನ್ ಹೇಳಿದ್ರು ನಿಮ್ ಫ್ರೆಂಡ್?
ಹೌದು ಹೌದು, 2-3 ಜನ ಗಾಯ ಆಗಿದೆ.
ಏನ್ ಹೇಳಿದ್ರು? ಸುಜಿತ್ ಅವ್ರೆ, ಈಗ ಅದಕ್ಕೆ ಕಾರಣ ಏನು ಅಂತ ಏನಾದ್ರು ಗೊತ್ತಾಯ್ತು? ನಿಮ್ ಫ್ರೆಂಡ್ ಏನಾದ್ರು ಹೇಳಿದ್ರೆ ಯಾಕೆ ಅದು ಕುಸಿದಿರೋದು ಅಂತ?
ಅರ್ಥ ಆಗಿಲ್ಲ
ಯಾಕೆ ಈ ಘಟನೆ ಕಾರಣ ಏನು ಅಂತ ಗೊತ್ತಾಯ್ತಾ ನಿಮ್ಗಲ್ಲಿ?
ಮ್ಯಾಮ್, ಇನ್ನೂ ಏನು ಗೊತ್ತಿಲ್ಲ, ಇನ್ನೂ ನಡೀತಾ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅವರು, ಗೊತ್ತಾಗ್ತಾ ಇಲ್ಲ ನಮಗೂ ಇನ್ನೂ ಏನು.
ಹ್ಮ್ ಹ್ಮ್
ನನ್ನ ಪ್ರಕಾರ ಅದು ಓವರ್ ವೆಯ್ಟಿಂದನೂ ಒಂದು ಆಗಿರ್ಬೋದು,
ಓಕೆ.
ಇನ್ನೊಂದು ಅದು ಸರಿಯಾಗಿ ಕಟ್ಟದಲ್ಲೇ ಇರ್ಬೋದು, ಜಾಸ್ತಿ ಭಾರ ಬಿಟ್ಟು ತಾವ ಇಲ್ಲ ತಾವಿಂದ ಏನಾದ್ರು ಬಿದ್ದಿರ್ಬೋದು, ಮಳೆ ನೀರೆಲ್ಲ ಇದ್ದಿದ್ದು ಒಳಗಡೆ ಆಗುತ್ತಲ್ಲ, ಕಲ್ಲು ಒಳಗಡೆ ಎಲ್ಲ ನೀರು ಹಿಡಿಯತ್ತಲ್ಲ, ಅದರಿಂದ ಏನಾದ್ರು ಬಿದ್ದಿರ್ಬೋದು ಅಂತ ಅನ್ಕೊಂಡಿದೀವಿ ma'am.
ಹ್ಮ್ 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 Okay, AC pipe ಏನೋ ಒಡೆದು ಹೋಗಿದೆ, ಸೆಕೆಂಡ್ ಫ್ಲೋರ್ ಥರ್ಡ್ ಫ್ಲೋರ್ ತನಕ ನೀರು ತುಂಬಿಕೊಂಡಿದೆ ಅಂತ ಹೇಳ್ತಾ ಇದ್ರು. ಆ ರೀತಿ ಏನಾದ್ರು ಕಂಡು ಬರ್ತಿತ್ತ ಅಲ್ಲಿ?
ಮ್ಯಾಮ್ ನೀರು ನಾವು ನೋಡಿಲ್ಲ, ಗ್ಯಾಸ್ ಪೈಪ್ ಮಾತ್ರ ಒಡೆದೋಗಿದೆ, ಅದು ಮಾತ್ರ ಗೊತ್ತಾ ಮ್ಯಾಮ್.
ಹ್ಮ್ ಹೌದಾ? ಓಕೆ, ಹೊಗೆ ಏನಾದ್ರು ಬರ್ತಾ ಇತ್ತಾ ಅಲ್ಲಿ?
ಹಾಂ ಹಾಂ,
ಹೊಗೆ ಬರ್ತಾ ಇತ್ತಾ? ಪ್ರತ್ಯಕ್ಷದರ್ಶಿ ಒಬ್ರು ಹೇಳ್ತಾ ಇದ್ರು ಸ್ಮೆಲ್ ಬರ್ತಿದೆ ಅನ್ನುವಂತ ವಿಚಾರವಾಗಿ.
ಹೊಗೆ ಏನೂ ಬರ್ತಾ ಇಲ್ಲ, ಹೊಗೆ ಸದ್ಯಕ್ಕೆ ಯಾವುದೂ ಇಲ್ಲ, ಎಲ್ಲ ಗ್ಯಾಸಸ್ ಎಲ್ಲ ಆಫ್ ಮಾಡ್ತಾ ಇದ್ದಾರೆ, ಹಂಗಂತ ಎಲ್ಲ ಆಗ್ತಾ ಇದೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎಲ್ಲ ಮಂತ್ರಿ ಮೊದಲು ಎಲ್ಲರನ್ನೂ ಆಚೆ ಕಳಿಸಿದ್ದಾರೆ, ಇವಾಗ ಎಲ್ಲರೂ ಆಚೆ ಕಡೆ ನಿಂತ್ಕೊಂಡಿದೀವಿ ಎಲ್ಲರೂ.
ಓಕೆ. ಹಾ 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 ಸುಮಾರು ಎಷ್ಟು ಜನ ಇದ್ರು ಅಷ್ಟೊತ್ತಿಗೆ ಮಂತ್ರಿ ಮಾಲಲ್ಲಿ?
ನಾನು ಅದೇ ಬ್ಯಾಕ್ ಸೈಡ್ ರೈಲ್ವೆ ಸ್ಟೇಷನ್ ರೈಲ್ವೆ ಟ್ರ್ಯಾಕಿಂದ ಕಾಣಿಸುತ್ತೆ ಏನಾಗಿದೆ ಅಂತ, ಅದಕ್ಕೆ ನೋಡಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಹಲೋ ಹಲೋ.
ಓಕೆ, ನಮ್ ಜೊತೆ ಹಾಗೆ ಸಂಪರ್ಕದಲ್ಲಿರಿ ಸುಜಿತ್, ನಿಮ್ ಜೊತೆ ಮತ್ತೆ ಮಾತಾಡ್ತೀನಿ. ಈಗ ನಮ್ ಜೊತೆಗೆ ಮಾತಾಡೋದಕ್ಕೆ ಬಿಬಿಎಂಪಿ ಜಂಟಿ ಆಯುಕ್ತರಾಗಿರುವಂತಹ ಪಳಂಗಪ್ಪ ಅವರು ಸಂಪರ್ಕದಲ್ಲಿದ್ದಾರೆ. ಪಳಂಗಪ್ಪ ಅವರೇ, ಈಗ ಮಂತ್ರಿ ಮಾಲ್ನ ಹಿಂಭಾಗದ ಗೋಡೆ ಕುಸಿತವಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ, ಹಾಗೆ ಗಾಯ ಕೂಡ ಆಗಿದೆ ಅನ್ನುವಂತ ವಿಚಾರ ತಮ್ಮ ಗಮನಕ್ಕೂ ಬಂದಿರ್ಬೇಕಲ್ಲ ಇದು?
ಇಲ್ಲ ಮೇಡಮ್, ಯಾರಿಗೂ ಕ್ಯಾಶುಯಾಲಿಟಿ ಆಗಿರೋದು, ಗಾಯ ಆಗಿರೋದು ಇಲ್ಲ ಮೇಡಮ್, ಮಾಹಿತಿ ಇಲ್ಲ, ಆಗಿಲ್ಲ ಅಂತ ಹೇಳಿ ಇದ್ದೀನಿ ನನಗೆ ಮಾಹಿತಿ ಇದೆ.
ಅಲ್ಲ, ಗೋಡೆ ಕುಸಿತ ಆಗಿರೋದು ಅದನ್ನ ನೋಡಿದವರು ಪ್ರತ್ಯಕ್ಷದರ್ಶಿಗಳು ನಮ್ ಜೊತೆ ಮಾತಾಡ್ತಾ ಇದ್ದಾರೆ.
ಗೋಡೆ ಕುಸಿತ ಆಗಿದೆ ನಮ್ಮ ಓಲ್ಡ್ ಮಂತ್ರಿ ಮಾಲ್ದು ಹಿಂಭಾಗದು ಸೆಕೆಂಡ್ ಫ್ಲೋರ್ದು ಗೋಡೆ ಒಂದ್ ಭಾಗ ಹಿಂಭಾಗಕ್ಕೆ ಕುಸಿದಿದೆ.
ಹ್ಮ್ ಹೌದು, ಅಲ್ಲಿ ಗಾಯ ಆಗಿರೋ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ರೆ. ಆಲ್ರೆಡಿ ಲಕ್ಷ್ಮಮ್ಮ ಅನ್ನೋ 45 ವರ್ಷದ ಮಹಿಳೆ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಪಳಂಗಪ್ಪ ಅವರೇ.
ನಾನು ಇಲ್ಲೇ ಸ್ಪಾಟ್ ಅಲ್ಲಿ ಇದ್ದೀನಿ.
ಓಕೆ.
ಆಲ್ರೆಡಿ ಮಾಲಲ್ಲಿರುವ ಎಲ್ಲ ಜನರನ್ನ ಹೊರಗಡೆ ಕಳಿಸಿದ್ದಾರೆ, ಯಾರು ಇಲ್ಲ.
ಹಾ ಹಾ
ಈಗ ನನ್ಗೆ ಇಲ್ಲಿವರೆಗೆ ತಿಳಿದ ಮಟ್ಟಿಗೆ ನನಗೆ ಯಾರಿಗೂ ಕ್ಯಾಶುಯಾಲಿಟಿ ಇಲ್ಲ ಅಂತ ಹೇಳಿದೆ. ತಾವು ಹೇಳಿದ್ದೇನಿದ್ರೆ ನಾನು ಕನ್ಫರ್ಮ್ ಮಾಡ್ಬಿಟ್ಟು ತಮ್ಗೆ ಹೇಳ್ತೇನೆ.
ಹ್ಮ್ ಹ್ಮ್ ಅಲ್ಲ, ಖಂಡಿತ, ಅಂದ್ರೆ ನಮ್ಗೆ ಆ ದೃಶ್ಯ ಕೂಡ ಲಭ್ಯ ಆಗ್ತಾ ಇದೆ, ಹಾಗಾಗಿ ಕೇಳಿದೆ ಅಷ್ಟೇ. ಏನಾಯ್ತು ಈ ಘಟನೆಗೆ ಕಾರಣ ಏನು?
ಇಲ್ಲ, ಈ ಕ್ಯಾಶುಯಾಲಿಟಿ ಏನು ಇಲ್ಲ, ಕ್ಯಾಶುಯಾಲಿಟಿ ಏನು ಆಗಿಲ್ಲ.
ಅಲ್ಲ, ಅವ್ರು ಟ್ರೀಟ್ಮೆಂಟ್ ತಗೊಳ್ಳೋ ಫೋಟೋ ನಮ್ಗೆ ಸಿಗ್ತಾ ಇದೆ, ಅದಕ್ಕೋಸ್ಕರ ಕೇಳಿದೆ.
ಅದು ನಾನು ಮಾಹಿತಿ ತಗೊಂಡು ತಮ್ಗೆ ಹೇಳ್ತೀನಿ.
ಓಕೆ, ಏನಾಯ್ತು? ಏನಕ್ಕ ಈ ಗೋಡೆ ಕುಸಿತ ಆಯ್ತು?
ಈಗ ನಾನು ಸ್ಪಾಟಲ್ಲಿ ಇದ್ದೀನಿ, ಇಲ್ಲೇ ಇದ್ದೀನಿ.
ಅದೇ ಏನಕ್ಕೆ ಕಾರಣ ಏನಾಯ್ತು ಇದು? ಯಾಕೆ ಆಯ್ತು ಇದು?
ಕಾರಣ ಗೊತ್ತಾಗಿಲ್ಲ, ಕಾರಣ ಏನು ಅಂತ ಗೊತ್ತಿಲ್ಲ. ಹಿಂಭಾಗದಲ್ಲಿ ಏನು ಅಂತ ಇದೇನು ಕಾಣಿಸ್ತಾ ಇಲ್ಲ, ಹಾಗೆ ಕುಸಿದಿದೆ. ಅದು ಒಂದು ಕಾರಿಡಾರ್, ಅಲ್ಲೇನು ಶಾಪ್ ಯಾವ್ದು ಇಲ್ಲ, ಒಂದು ಕಾರಿಡಾರ್ ಪೋರ್ಷನ್ ಅದು.
ಹ್ಮ್ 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 ಪಳಂಗಪ್ಪ ಅವರೇ,
ನನ್ ಮಾಹಿತಿ ಹೇಳಿ ಹೇಳಿ ಮೇಡಮ್.
ಹೇಳಿ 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 ನೀವ್ ಹೇಳಿ.
ಬೇರೆ ಏನು ಅಲ್ಲೇನು ಕಾಣಿಸ್ತಾ ಇಲ್ಲ ನನಗೆ.
ಹ್ಮ್
ನೋಡೋಣ, ಫರ್ದರ್ ಏನೋ ಆದ್ಮೇಲೆ ನಾನು ಹೇಳ್ತೀನಿ.
ಹ್ಮ್ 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 ಪಳಂಗಪ್ಪ ಅವ್ರೆ, ಈಗ ಕಾರಣ ಕೇಳಿ ನೋಟಿಸ್ ಕೊಡ್ತೀರಾ ತಾವು ಅಲ್ಲಿಗೆ? ಹಿರಿಯ ಅಧಿಕಾರಿಗಳಿಗೆ ಸುದ್ದಿ ಮುಟ್ಸಿದ್ರ ಈ ಬಗ್ಗೆ?
ಮುಟ್ಸಿದ್ವಿ, ಮಾನ್ಯ ಆಯುಕ್ತರಿಗೂ ಹೇಳಿದ್ದೀನಿ ನಾನು, ಕೇಂದ್ರ ಕಚೇರಿಗೆ ಮಾಹಿತಿ ಎಲ್ಲ ತಲುಪಿಸಿದ್ವಿ.
ಹ್ಮ್ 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 ಮಂತ್ರಿ ಮಾಲ್ ಹಿಂದ್ಗಡೆನೆ ಮೆಟ್ರೋ ಬರುತ್ತಲ್ವಾ? ಸೊ ಏನು ತೊಂದರೆ ಆಗಲ್ಲಲ್ವಾ ಅಲ್ಲಿ?
ಇಲ್ಲ ಇಲ್ಲ, ಮೆಟ್ರೋಕ್ಕೆ ಏನು ತೊಂದರೆ ಇಲ್ಲ. ಮೆಟ್ರೋದಿಂದ ಸುಮಾರು ಈ ಕಡೆ ಇದೆ.
ಹ್ಮ್
ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಲ್ಲಿ ಸ್ಪಾಟ್ಗೆ ಅಲ್ಲಿ ಯಾರು ಹತ್ರ ಹೋಗ್ತಾ ಇಲ್ಲ ಸ್ವಲ್ಪ ಸದ್ಯಕ್ಕೆ. ಈಗ ನೋಡ್ಕೊಂಡು ಆಮೇಲೆ ನಾನು ಮಾಹಿತಿ ಹೇಳ್ತೀನಿ.
ಹ್ಮ್ ಓಕೆ, ಅಂದ್ರೆ ಈ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ಇನ್ನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಹಾಗಿದ್ರೆ?
ಖಂಡಿತವಾಗಿ ಆಲ್ರೆಡಿ ಹೇಳಿದ್ದೀವಿ. ಓಕೆ.
ಮತ್ತೆ ಏನಾದ್ರೂ ಗೋಡೆ ಕುಸಿತ ಆಗೋ ಚಾನ್ಸಸ್ ಇದೆಯಾ ಇನ್ನು? ಓಕೆ, ಧನ್ಯವಾದ ಪಳಂಗಪ್ಪ ಅವರು ನಮ್ಮ ಜೊತೆಗೆ ಇಷ್ಟು ಮಾತಾಡಿದ್ದಕ್ಕಾಗಿ. ಸುಜಿತ್ ಪ್ರತ್ಯಕ್ಷದರ್ಶಿ ಕೂಡ ಮಾತಾಡ್ತಾ ಇದ್ರು, ಅವ್ರಿಗೂ ಧನ್ಯವಾದ. ಒಟ್ಟಾರೆ ಮಂತ್ರಿ ಮಾಲ್ನ ಹಿಂಭಾಗದ ಗೋಡೆ ಕುಸಿತ ಆಗಿದೆ, ಇದರಿಂದಾಗಿ ಕೆಲವರಿಗೆ ಗಾಯ ಆಗಿದೆ ಅನ್ನುವಂತಹ ಮಾಹಿತಿನಲ್ಲಿ ಪ್ರತ್ಯಕ್ಷದರ್ಶಿಗಳು ಹಾಗೆ ನಮ್ಮ ಪ್ರತಿನಿಧಿ ಕೊಡ್ತಾ ಇದ್ದಾರೆ. ಆದ್ರೆ ಬಿಬಿಎಂಪಿ ಜಂಟಿ ಆಯುಕ್ತ ಪಳಂಗಪ್ಪ ಅವರು ಹೇಳೋ ಪ್ರಕಾರ ಯಾರಿಗೂ ಕೂಡ ಏನು ಗಾಯ ಆಗಿಲ್ಲ, ಯಾರು ಕೂಡ ಕ್ಯಾಶುಯಾಲಿಟಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಲಭ್ಯ ಆಗಬೇಕಾಗಿದೆ. ಒಟ್ಟಾರೆ ಎಸಿ ಪೈಪ್ ತುಂಡಾಗಿ 1ರಿಂದ 3ನೇ ಮಹಡಿ ತನಕ ಏನು ನೀರು ಸಂಗ್ರಹ ಆಗಿದೆ, ಇದರಿಂದಾಗಿ ಶಿಥಿಲಗೊಂಡು ಗೋಡೆ ಕುಸಿತ ಆಗಿದೆ ಅನ್ನುವಂತಹ ಅದು ಒಂದು ಕಡೆಯ ಮಾಹಿತಿ. ಮತ್ತೊಂದು ಕಡೆಗೆ ಸರಿಯಾದ ಕನ್ಸ್ಟ್ರಕ್ಷನ್ ಆಗಿಲ್ಲದೆ ಇರೋದು ಕೂಡ ಕಾರಣ ಆಗಿರಬಹುದು ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆ ಈ ಘಟನೆಯಲ್ಲಿ 45 ವರ್ಷದ ಲಕ್ಷ್ಮಮ್ಮ ಅನ್ನುವಂತಹ ಹೌಸ್ ಕೀಪಿಂಗ್ ಮಹಿಳೆ ಕೂಡ ಗಾಯಗೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಅವರ ಜೊತೆಗೆ ಇನ್ನೂ ಕೂಡ ಕೆಲವರು ಗಾಯಗೊಂಡಿದ್ದಾರೆ ಅಂತ ಹೇಳಲಾಗಿದ್ದು ಅವರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಆದ್ರೆ ಮಂತ್ರಿ ಮಾಲ್ನ ಹಿಂಭಾಗದ ಗೋಡೆ ಕುಸಿತಕ್ಕೆ ನಿಜವಾಗ್ಲೂ ಕಾರಣ ಏನು ಅನ್ನುವಂತಹ ನಿಖರ ಮಾಹಿತಿ ತನಿಖೆಯ ನಂತರ ಗೊತ್ತಾಗುತ್ತೆ. ಒಟ್ಟಾರೆ ಮಾಲಲ್ಲಿ ತುಂಬಾ ಜನ ಇದ್ರು, ಇವತ್ತು ಸಿನಿಮಾ ಶೋಗೂ ಕೂಡ ಹೋಗಿದ್ರು, ಎಲ್ಲರನ್ನ ಕೂಡ ಈಗ ಅಲ್ಲಿಂದ ಹೊರಗೆ ಕಳುಹಿಸಲಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಮಾಲ್ನಲ್ಲಿದ್ದಂತಹ ಎಲ್ಲಾ ಜನರನ್ನ ಕೂಡ ತೆರವುಗೊಳಿಸಲಾಗಿದ್ದು ಸದ್ಯ ಸಿನಿಮಾ ಶೋಗಳನ್ನ ಕೂಡ ಸ್ಥಗಿತಗೊಳಿಸಲಾಗಿದೆ.